ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಕೆಲವು ಸುದ್ದಿಗಳ ಬಗ್ಗೆ ತಿಳ್ಕೊಳ್ಳೋಣ. ಜೊತೆಗೆ ಇವತ್ತು ಹಲವಾರು ಕಂಪನಿಗಳು ತಮ್ಮ ಕ್ಯೂ ತ್ರೀ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ಅವುಗಳ ಹೈಲೈಟ್ಸ್ ಅನ್ನು ಕೂಡ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಎಲ್ಲ ಕಂಪನಿಗಳ ರಿಸಲ್ಟ್ ಅನ್ನಂತೂ ನೋಡಕ್ಕಾಗೋದಿಲ್ಲ, ಮೇಜರ್ ಕಂಪನಿಗಳ ರಿಸಲ್ಟ್ ಅನ್ನು ನಾವು ಓವರ್ ವ್ಯೂ ಮಾಡಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲನೇ ಸುದ್ದಿಯನ್ನು ನೋಡಿದ್ರೆ ನರೇಂದ್ರ ಮೋದಿ ಅವರು ಫ್ರಾನ್ಸ್ಗೆ ವಿಸಿಟ್ ಮಾಡಿದ್ರು. ಅಲ್ಲಿಂದ ಬಂದಿರುವಂತಹ ಸುದ್ದಿ ನೋಡೋದು, Modi Macron talks, India France agree to build modern nuclear reactors. Modern nuclear reactors ಅನ್ನ ಬಿಲ್ಡ್ ಮಾಡುವಂತ ನಿರ್ಧಾರವನ್ನ ಫ್ರಾನ್ಸ್ ಹಾಗೂ ಇಂಡಿಯಾ ಮಾಡಿದೆ. ನೋಡಬಹುದು, the two nations have decided to partner on building advanced modular reactors and small modular reactors for civil use, according to a statement Wednesday from Ministry of External Affairs. Nuclear reactors ಗೆ ಸಂಬಂಧಪಟ್ಟಂತೆ ಈ ಒಂದು ಅಪ್ಡೇಟ್ ಫ್ರಾನ್ಸ್ ಇಂದ ಬಂದಿದೆ. ಇನ್ನು ನೆಕ್ಸ್ಟ್ ನ್ಯೂಸ್ಗೆ ಬರೋದಾದ್ರೆ, ಇವತ್ತು ಇನ್ಫ್ಲೇಷನ್ ಡೇಟಾ ರಿಲೀಸ್ ಆಗಿದೆ. ಜೊತೆಗೆ ಇಂಡಸ್ಟ್ರಿಯಲ್ ಪ್ರೊಡಕ್ಷನ್ ಡೇಟಾ ಕೂಡ ರಿಲೀಸ್ ಆಗಿದೆ. ಇನ್ಫ್ಲೇಷನ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಬಟ್ ಇಂಡಸ್ಟ್ರಿಯಲ್ ಪ್ರೊಡಕ್ಷನ್ ಗ್ರೋತ್ ಏನಿದೆ ಇಲ್ಲಿ ಸ್ವಲ್ಪ ಸ್ಲೋ ಡೌನ್ ಆಗಿದೆ ಅಂತ ಹೇಳ್ಬೋದು. ನೋಡಬಹುದು, three point two percent December ಅಲ್ಲಿ ಕಂಡು ಬಂದಿದೆ. ಬಟ್ ನವೆಂಬರ್ ಡೇಟಾ ನೋಡಬಹುದು, ಫೈವ್ ಪಾಯಿಂಟ್ ಟೂ ಪರ್ಸೆಂಟ್ ಇತ್ತು. ಅಂದ್ರೆ ಇಂಡಸ್ಟ್ರಿಯಲ್ ಔಟ್ಪುಟ್ ಸ್ವಲ್ಪ ಸ್ಲೋ ಆಗಿದೆ ಡಿಸೆಂಬರ್ ಅಲ್ಲಿ. ಇದು ಡಿಸೆಂಬರ್ ಡೇಟಾ, ಜನವರಿ ಡೇಟಾ ನೆಕ್ಸ್ಟ್ ಮಂತ್ ಬರುತ್ತೆ. ಡಿಸೆಂಬರ್ ಅಲ್ಲಿ ಸ್ವಲ್ಪ ಸ್ಲೋ ಆಗಿದೆ ಇಂಡಸ್ಟ್ರಿಯಲ್ ಪ್ರೊಡಕ್ಷನ್. ಇನ್ನು ನೆಕ್ಸ್ಟ್ ನ್ಯೂಸ್ಗೆ ಬರೋದಾದ್ರೆ, ಈಗಾಗಲೇ ನಾವು ನ್ಯೂ I T bill ಬಗ್ಗೆ ಹಲವು ಸುದ್ದಿಗಳನ್ನ ನೋಡಿದ್ವಿ. ನಾಳೆ ಪಾರ್ಲಿಮೆಂಟ್ ಅಲ್ಲಿ ಮಂಡನೆ ಆಗ್ಬೋದು ಅನ್ನುವಂತ ಸುದ್ದಿಗಳು ಕೂಡ ಈಗಾಗಲೇ ಬಂದಿದ್ದಾವೆ. ನೋಡಬಹುದು, ಹಿಂದಿನ ಇನ್ಕಮ್ ಟ್ಯಾಕ್ಸ್ ಬಿಲ್ ಏನಿದೆ ಅದರಲ್ಲಿ ಸುಮಾರು ನಲವತ್ತೆರಡು ಪರ್ಸೆಂಟ್ ಸೆಕ್ಷನ್ಸ್ ಕಟ್ ಆಗ್ತಾ ಇದೆ. ಹೊಸ ಬಿಲ್ ಅಲ್ಲಿ ಸಾಕಷ್ಟು ಔಟ್ಡೇಟೆಡ್ ಸೆಕ್ಷನ್ಸ್ ಇದ್ದವನ್ನ ತೆಗೆದು ಹಾಕಿದ್ದಾರೆ ಅಂತ ಹೇಳ್ಬೋದು. ಫೈವ್ ತರ್ಟಿ ಸಿಕ್ಸ್ ಸೆಕ್ಷನ್ಸ್ ಈಗ ಆಡ್ ಆಗಿರುತ್ತೆ ಫಾರ್ ಈಸಿಯರ್ ಕಾಂಪ್ಲೈನ್ಸ್ ಅಂತ ಸರ್ಕಾರ ಹೇಳ್ಕೊಂಡಿದೆ. ನೋಡೋಣ ಎಷ್ಟು ಮಟ್ಟಿಗೆ ಈಸಿ ಆಗಿರುತ್ತೆ ಇದು ಅರ್ಥ ಮಾಡ್ಕೊಳ್ಳಿಕ್ಕೆ ಜನರಿಗೆ ಅಂತ. ನಂತರ ಕೋಟಕ್ ಮಹೀಂದ್ರ ಬ್ಯಾಂಕ್ಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಬಂದಿದೆ, ನೋಡಬಹುದು. R B I lifts restrictions from Kotak Mahindra Bank, now you can get new credit cards and open account digitally. Digitally account open ಮಾಡೋದಕ್ಕೆ ಹಾಗೂ ಹೊಸ ಕ್ರೆಡಿಟ್ ಕಾರ್ಡ್ ಗಳನ್ನ ಇಶ್ಯೂ ಮಾಡ್ಲಿಕ್ಕೆ R B I Kotak Mahindra Bank ಮೇಲೆ ರಿಸ್ಟ್ರಿಕ್ಷನ್ಸ್ ಅನ್ನ ಹಾಕಿತ್ತು. ಈಗ ಆ ರಿಸ್ಟ್ರಿಕ್ಷನ್ಸ್ ಅನ್ನ ತೆಗೆದಿದೆ. ಇದು ಖಂಡಿತ ಕೋಟಕ್ ಮಹೀಂದ್ರಾ ಬ್ಯಾಂಕ್ ತುಂಬಾ ಒಳ್ಳೆ ಸುದ್ದಿ ಅಂತಾನೆ ಹೇಳ್ಬೋದು. ಈ ಹಿಂದೆ ಇವನ್ ಎಚ್ ಡಿ ಎಫ್ ಸಿಗೂ ಕೂಡ ಇದೇ ರೀತಿಯ ರಿಸ್ಟ್ರಿಕ್ಷನ್ಸ್ ಅನ್ನ ಹಾಕಿತ್ತು. ಆನಂತರ ಆ ರಿಸ್ಟ್ರಿಕ್ಷನ್ಸ್ ಅನ್ನ ತೆಗೀತು. ಈಗ ಕೋಟಕ್ ಮಹೀಂದ್ರಾ ಬ್ಯಾಂಕ್ ನ ಮೇಲಿದ್ದಂತಹ ರಿಸ್ಟ್ರಿಕ್ಷನ್ಸ್ ಅನ್ನು ಕೂಡ ಆರ್ ಬಿ ಐ ತೆಗೆದಿದೆ. ಹಾಗಾದ್ರೆ ಯಾಕೆ ಈ ರಿಸ್ಟ್ರಿಕ್ಷನ್ಸ್ ಹಾಕಿತ್ತು ಅಂತ ನೋಡಿದ್ರೆ ನೋಡಬಹುದು, serious deficiencies and non compliances were observed in the areas of I T inventory management, patch and change management, user access management, vendor risk management. ಈ ಎಲ್ಲ ವಿಷಯಗಳಿಗೆ ಸಂಬಂಧಪಟ್ಟಂತ ಡಿಫಿಷಿಯನ್ಸೀಸ್ ಐಡೆಂಟಿಫೈ ಮಾಡಿತ್ತು R B I, non compliances identify ಮಾಡಿತ್ತು. ಹಾಗಾಗಿ ಬ್ಯಾಂಕ್ ನ ಮೇಲೆ ಈ ರೀತಿಯ ರಿಸ್ಟ್ರಿಕ್ಷನ್ಸ್ ಅನ್ನ ಹಾಕಿತ್ತು. ಈಗ ಅದಕ್ಕೆ ಸಂಬಂಧಪಟ್ಟಂತೆ ಆ ರಿಸ್ಟ್ರಿಕ್ಷನ್ಸ್ ಅನ್ನ ಲಿಫ್ಟ್ ಮಾಡಿದೆ.
ನೆಕ್ಸ್ಟ್ ನ್ಯೂಸ್ ಕಡೆ ಬರೋದಾದ್ರೆ ಸಿ ಡಿ ಎಸ್ ಎಲ್ ಗೆ ಸಂಬಂಧಪಟ್ಟಂತಹ ಸುದ್ದಿ ನೋಡಬಹುದು. C D S L registers fifteen crore demat accounts. Demat account ಗೆ ಸಂಬಂಧಪಟ್ಟಂತ ಒಂದು ಅಪ್ಡೇಟ್ ಬಂದಿದೆ. ಹದಿನೈದು ಕೋಟಿ ಡಿಮ್ಯಾಟ್ ಅಕೌಂಟ್ ಗಳನ್ನ ರಿಜಿಸ್ಟರ್ ಮಾಡಿದೆ ಸಿ ಡಿ ಎಸ್ ಎಲ್ ಇಲ್ಲಿವರೆಗೂ. ಜೊತೆಗೆ ನೋಡಬಹುದು, Asia's first and only publicly listed depository ಆಗಿದೆ ಸಿ ಡಿ ಎಸ್ ಎಲ್. ಏಷ್ಯಾದ ಮೊದಲ ಡೆಪಾಸಿಟರಿ, ಹದಿನೈದು ಕೋಟಿ ಡಿಮ್ಯಾಟ್ ಅಕೌಂಟ್ ಅನ್ನ ತಲುಪಿರುವಂತದ್ದು, ಅದರಲ್ಲೂ ಪಬ್ಲಿಕ್ಲಿ ಲಿಸ್ಟೆಡ್ ಡೆಪಾಸಿಟರಿ. ಇತ್ತೀಚಿನ ಕ್ಯಾಪಿಟಲ್ ಮಾರ್ಕೆಟ್ ಪಾರ್ಟಿಸಿಪೇಷನ್ ಏನಿತ್ತು, ಎಸ್ಪೆಷಲಿ ರಿಟೇಲರ್ಸ್ ಪಾರ್ಟಿಸಿಪೇಷನ್, ಈ ರೀತಿಯ ರೆಕಾರ್ಡ್ ಅನ್ನ ಕ್ರಿಯೇಟ್ ಮಾಡ್ಲಿಕ್ಕೆ ಸಪೋರ್ಟ್ ಮಾಡಿದೆ. ಖಂಡಿತ ಈಗ ಒಂದಷ್ಟು ಜನ ಮಾರ್ಕೆಟ್ ಇಂದ ಎಕ್ಸಿಟ್ ಆಗಿರ್ತಾರೆ, ಲಾಸ್ ಬುಕ್ ಮಾಡಿ ಇರೋಂತ ಪ್ರಾಫಿಟ್ ಅನ್ನ ಎತ್ಕೊಂಡು. ಯಾಕಂದ್ರೆ ಈ ರೀತಿಯ ಮಾರ್ಕೆಟ್ ಕಂಡೀಷನ್ ಅಲ್ಲಿ ತುಂಬಾ ಜನ ರಿಟೇಲ್ ಇನ್ವೆಸ್ಟರ್ಸ್ ಮಾರ್ಕೆಟ್ ಅಲ್ಲಿ ಇರೋದಿಲ್ಲ. ಅದೇ ರೀತಿ ಈಗ ಆಗಿರುತ್ತೆ. ಇದು ಕಾಮನ್ ಕೂಡ, ಸರ್ವೇ ಸಾಮಾನ್ಯ ಅಂತಾನೆ ಹೇಳ್ಬೋದು. ಮಾರ್ಕೆಟ್ ಯಾವಾಗ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡುತ್ತೋ ಆಗ ಪಾರ್ಟಿಸಿಪೇಷನ್ ತುಂಬಾನೇ ಹೈ ಅಲ್ಲಿ ಇರುತ್ತೆ. ಯಾವಾಗ ಅಂಡರ್ ಪರ್ಫಾರ್ಮೆನ್ಸ್ ಮಾಡುತ್ತೋ ಅಂತ ಸಂದರ್ಭದಲ್ಲಿ ಎಷ್ಟೋ ಜನ ಮಾರ್ಕೆಟ್ ಗ್ಯಾಂಬ್ಲಿಂಗ್ ಅಂತ ಆಚೆ ಹೋಗ್ಬಿಡ್ತಾರೆ. ಅದನ್ನ ಏನು ಮಾಡಕ್ಕಾಗೋದಿಲ್ಲ, ಅದನ್ನ ತಪ್ಸಕ್ ಆಗೋದು ಇಲ್ಲ ಕೂಡ. ಯಾಕಂದ್ರೆ ಜನರಿಗೆ ಶಾರ್ಟ್ ಮೆಮೊರಿ ಜಾಸ್ತಿ, ಒಳ್ಳೆ ಪರ್ಫಾರ್ಮೆನ್ಸ್ ಮರ್ತೋಗುತ್ತೆ, ಬ್ಯಾಡ್ ಪರ್ಫಾರ್ಮೆನ್ಸ್ ಜಾಸ್ತಿ ದಿನ ನೆನಪಲ್ಲಿರುತ್ತೆ. ಅದು ಹ್ಯೂಮನ್ ಸೈಕಾಲಜಿ. ಇನ್ ಕೇಸ್ ಇದೇ ರೀತಿ ಮಾರ್ಕೆಟ್ ಇನ್ನು ಅಂಡರ್ ಪರ್ಫಾರ್ಮೆನ್ಸ್ ಅನ್ನು ಮಾಡ್ತಿದ್ರೆ ಇನ್ನೂ ಒಂದಷ್ಟು ಜನ ಮಾರ್ಕೆಟ್ ಇಂದ ಎಕ್ಸಿಟ್ ಆಗೋದ್ರಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ. ಆಸ್ ಆಫ್ now ಒಳ್ಳೆ ರೆಕಾರ್ಡ್ ಅನ್ನ ಸಿ ಡಿ ಎಸ್ ಎಲ್ ಮಾಡಿದೆ. ಇನ್ನು ರಿಸಲ್ಟ್ಸ್ ಕಡೆ ಬಂದ್ರೆ ಮುತ್ತೂಟ್ ಫೈನಾನ್ಸ್ ಇವತ್ತು ಕ್ಯೂ ತ್ರೀ ರಿಸಲ್ಟ್ ಅನ್ನ ಅನೌನ್ಸ್ ಮಾಡಿದೆ. ಸೊ ರಿಸಲ್ಟ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಇದೆ ಅಂತ ನೋಡೋದಾದ್ರೆ ನೋಡಬಹುದು, ಹಿಂದಿನ ವರ್ಷ ಮೂರ್ ಸಾವಿರದ ನೂರ ಅರವತ್ತೆಂಟು ಕೋಟಿ ಇತ್ತು ರೆವೆನ್ಯೂ. ಹಿಂದಿನ ಕ್ವಾರ್ಟರ್ಲಿ ನಾಲ್ಕು ಸಾವಿರದ ನೂರ ಹದಿನೇಳು, ಈಗ ನಾಲ್ಕು ಸಾವಿರದ ನಾನೂರ ಹದಿಮೂರು. ಇಯರ್ಲಿ ಕ್ವಾರ್ಟರ್ಲಿ ಎರಡು ಕಡೆ ಇಂಪ್ರೂವ್ ಆಗಿದೆ. ನೆಟ್ ಪ್ರಾಫಿಟ್ಗೆ ಬಂದ್ರೆ ನೆಟ್ ಪ್ರಾಫಿಟ್ ಅಲ್ಲಿ ಸಾವಿರದ ಇಪ್ಪತ್ತೇಳು ಕೋಟಿ, ಸಾವಿರದ ಇನ್ನೂರ ಐವತ್ತೊಂದು, ಈಗ ಸಾವಿರದ ಮುನ್ನೂರ ಅರವತ್ಮೂರು. ಇಯರ್ಲಿ ಕ್ವಾರ್ಟರ್ಲಿ ಎರಡು ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಇಲ್ಲಿ ಎನ್ ಪಿ ಎ ಮೆನ್ಷನ್ ಆಗಿಲ್ಲ, ಒಂದ್ಸಲ ಎನ್ ಪಿ ಎ ಕೂಡ ಚೆಕ್ ಮಾಡ್ಕೊಳ್ಬಹುದು. ಅಲ್ಲೂ ಕೂಡ ಡಿಸೆಂಟ್ ಪರ್ಫಾರ್ಮೆನ್ಸ್ ಇದೆ, ಬಟ್ ಸ್ಟಿಲ್ ಒಂದ್ಸಲ ಚೆಕ್ ಮಾಡ್ಕೊಳ್ಬಹುದು, ಇಲ್ಲಿ ಮೆನ್ಷನ್ ಆಗಿಲ್ಲ. ಅವರ ಇಯರ್ಲಿ ಕ್ವಾರ್ಟರ್ಲಿ ಕಂಪನಿಯ ನಂಬರ್ಸ್ ಚೆನ್ನಾಗಿದೆ, ಅದನ್ನ ನೀವು ಇಲ್ಲಿ ನೋಡಬಹುದು. ನಂತರ ನ್ಯಾಟ್ಕೋ ಫಾರ್ಮಾ ಕೂಡ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ಕಂಪನಿಯ ಪರ್ಫಾರ್ಮೆನ್ಸ್ ಅನ್ನು ನೋಡಬಹುದು, ಪೂರ್ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. ಸೇಲ್ಸ್ ಅಲ್ಲಿ ನೋಡಬಹುದು, ಏಳ್ನೂರ ಐವತ್ತೊಂಬತ್ತು ಕೋಟಿ ಇತ್ತು ಹಿಂದಿನ ವರ್ಷ, ಹಿಂದಿನ ಕ್ವಾರ್ಟರ್ಲಿ ಸಾವಿರದ ಮುನ್ನೂರ ಎಪ್ಪತ್ತೊಂದು, ಈಗ ಬರೀ ನಾನ್ನೂರ ಎಪ್ಪತ್ತೈದು ಕೋಟಿಗೆ ಬಂದಿದೆ. ತುಂಬಾನೇ ಅಂಡರ್ ಪರ್ಫಾರ್ಮೆನ್ಸ್ ನ್ಯಾಟ್ಕೋ ಫಾರ್ಮಾದಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಆಪರೇಟಿಂಗ್ ಪ್ರಾಫಿಟ್ ಅಲ್ಲೂ ಕೂಡ ಅದೇ ರೀತಿ ಡೌನ್ ಪರ್ಫಾರ್ಮೆನ್ಸ್ ಇದೆ. ಹಾಗೆ ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ನೋಡಬಹುದು, ತುಂಬಾನೇ ಅಂಡರ್ ಪರ್ಫಾರ್ಮೆನ್ಸ್ ಕಂಪನಿಯ ನಂಬರ್ಸ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ ನ್ಯಾಟ್ಕೋ ಫಾರ್ಮಾದಲ್ಲಿ. ಹಾಗೆ ಈ ಕಂಪನಿಯ ರಿಸಲ್ಟ್ ಅನ್ನು ನಾವು ಅಬ್ಸರ್ವ್ ಮಾಡಿದ್ರೆ ಯೂಶುವಲಿ ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ಇದೆ. ಡಿಸೆಂಬರ್ ಕ್ವಾರ್ಟರ್ ಎಸ್ಪೆಷಲಿ ನೋಡಬಹುದು, ಇಲ್ಲೂ ಕೂಡ ಸಾವಿರದಿಂದ ಏಳ್ನೂರ ಐವತ್ತೊಂಬತ್ತು ಕೇಳಿತ್ತು, ಇಲ್ಲಿ ಅಪ್ ಆಗಿತ್ತು. ಬಟ್ ಜೂನ್ ಹೋಲ್ಸಿದ್ರೆ ಖಂಡಿತ ಡೌನ್ ಪರ್ಫಾರ್ಮೆನ್ಸ್ ಇತ್ತು. ಡಿಸೆಂಬರ್ ಕ್ವಾರ್ಟರ್ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಈಗಂತೂ ಬಿಗ್ ಡಿಫರೆನ್ಸ್ ಆಗಿದೆ ಕಂಪನಿಯ ನಂಬರ್ಸ್ ಅಲ್ಲಿ ಅಂತಾನೆ ಹೇಳ್ಬೋದು. ನಂತರ ಜಾಶ್ ಎಂಜಿನಿಯರಿಂಗ್ ಕೂಡ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ಪರ್ಫಾರ್ಮೆನ್ಸ್ ನೋಡಬಹುದು, ಹಿಂದಿನ ವರ್ಷ ನೂರ ಮೂವತ್ತೊಂಬತ್ತು ಕೋಟಿ ಇತ್ತು ಸೇಲ್ಸ್, ಹಿಂದಿನ ಕ್ವಾರ್ಟರ್ಲಿ ನೂರ ನಲವತ್ತು, ಈಗ ನೂರ ಎಂಬತ್ತೊಂದು. ಸೇಲ್ಸ್ ವೈಸ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಇಯರ್ಲಿ ಅಂಡ್ ಕ್ವಾರ್ಟರ್ಲಿ ಎರಡು ಕಡೆ. ನಂತರ ನೆಟ್ ಪ್ರಾಫಿಟ್ ಅನ್ನು ನೋಡಿದರೆ ಇಪ್ಪತ್ಮೂರು ಕೋಟಿ ಇತ್ತು, ಹದಿನಾರು ಕೋಟಿ ಹಿಂದಿನ ಕ್ವಾರ್ಟರ್ಲಿ, ಈಗ ಮೂವತ್ತೈದು ಕೋಟಿ. ಇಯರ್ಲಿ ಕ್ವಾರ್ಟರ್ಲಿ ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಜಾಶ್ ಎಂಜಿನಿಯರಿಂಗ್ ಅಲ್ಲಿ. ನಂತರ ಕ್ಯಾರಿಸಿಲ್ ಲಿಮಿಟೆಡ್ ಕೂಡ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ಹಿಂದಿನ ವರ್ಷ ನೋಡಬಹುದು ನೂರ ಎಂಬತ್ತೆಂಟು ಕೋಟಿ ಇತ್ತು ಸೇಲ್ಸ್, ಹಿಂದಿನ ಕ್ವಾರ್ಟರ್ಲಿ ಇನ್ನೂರ ಏಳು, ಈಗ ಇನ್ನೂರ ಮೂರು. ಕ್ವಾರ್ಟರ್ಲಿ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ, ಬಟ್ ಇಯರ್ಲಿ ಅಪ್ ಆಗಿದೆ ಕಂಪನಿಯ ಪರ್ಫಾರ್ಮೆನ್ಸ್.
ಇನ್ನು ನೆಟ್ ಪ್ರಾಫಿಟ್ ಗೆ ಬಂದ್ರೆ ಇಲ್ಲಿ ಕ್ವಾರ್ಟರ್ಲಿ ಕೂಡ ಹಾಗೂ ಇಯರ್ಲಿ ಕೂಡ ಎರಡು ಕಡೆ ಡೌನ್ ಫಾಲ್ ಇದೆ. ಯಾಕಂದ್ರೆ ಹದಿನೈದರಿಂದ ಹದಿಮೂರು ಕೋಟಿ ಆಗಿದೆ. ಹಿಂದಿನ ಕ್ವಾರ್ಟರ್ಲಿ ಹದಿನೇಳು ಕೋಟಿಯಿಂದ ಹದಿಮೂರು ಕೋಟಿಗೆ ಬಂದಿದೆ. ಡೌನ್ ಪರ್ಫಾರ್ಮೆನ್ಸ್ ಕ್ಯಾರಿಸೆಲ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ಕಾವೇರಿ ಸೀಡ್ ಕಂಪನಿ ಹಿಂದಿನ ವರ್ಷ ನೂರ ನಲವತ್ಮೂರು ಕೋಟಿ, ಹಿಂದಿನ ಕ್ವಾರ್ಟರ್ಲಿ ನೂರ ಮೂವತ್ತೇಳು ಕೋಟಿ, ಈಗ ನೂರ ಎಪ್ಪತ್ನಾಲ್ಕು ಕೋಟಿ. ಇಯರ್ಲಿ ಕ್ವಾರ್ಟರ್ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗಿದೆ. ಬಟ್ ಜೂನ್ ಕ್ವಾರ್ಟರ್ ಅಲ್ಲಿ ನೋಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ಅಂತ. ಇಲ್ಲೂ ಕೂಡ ಜೂನ್, ಇಲ್ಲೂ ಕೂಡ ಜೂನ್. ಯೂಶುವಲಿ ಜೂನ್ ಕ್ವಾರ್ಟರ್ ಚೆನ್ನಾಗಿರುತ್ತೆ ಕಂಪನಿಯ ಪರ್ಫಾರ್ಮೆನ್ಸ್, because ಆಗ ಮುಂಗಾರು ಆದ್ರಿಂದ ಇದು ಅಗ್ರಿ ಸೆಗ್ಮೆಂಟ್ ಅಲ್ಲಿ ಬರೋದ್ರಿಂದ ಆ ಟೈಮಲ್ಲಿ ಕಂಪನಿಯ ನಂಬರ್ಸ್ ತುಂಬಾ ಚೆನ್ನಾಗಿರುತ್ತೆ. ಅದನ್ನ ಹೊರತುಪಡಿಸಿದ್ರೆ ಕೂಡ ಡಿಸೆಂಟ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಇಯರ್ಲಿ ಕ್ವಾರ್ಟರ್ಲಿ ಎರಡು ಕಡೆ. ಏನು ನೆಟ್ ಪ್ರಾಫಿಟ್ ಗೆ ಬಂದ್ರೆ ಇಲ್ಲೂ ಕೂಡ ನೋಡಬಹುದು ಹನ್ನೊಂದು ಕೋಟಿಯಿಂದ ಹದಿನೈದು ಕೋಟಿ ಆಗಿದೆ. ಹಿಂದಿನ ಕ್ವಾರ್ಟರ್ಲಿ ಒಂದು ಕೋಟಿ ಲಾಸ್ ಇತ್ತು, ಈಗ ಹದಿನೈದು ಕೋಟಿ ಲಾಭವನ್ನು ಗಳಿಸಿದೆ ಕಂಪನಿ. ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಕಂಪನಿಯಲ್ಲಿ ನೋಡಬಹುದು ಇಯರ್ಲಿ ಕ್ವಾರ್ಟರ್ಲಿ ಎರಡು ಕಡೆ. ನಂತರ ಸೈಮನ್ಸ್ ಲಿಮಿಟೆಡ್ ಕೂಡ ಇವತ್ತು ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ಹಿಂದಿನ ವರ್ಷ ನೋಡಬಹುದು ಮೂರ್ ಸಾವಿರದ ಏಳ್ನೂರ ಹತ್ತು ಕೋಟಿ ಇತ್ತು ಸೇಲ್ಸ್ ಅಲ್ಲಿ, ಈಗ ಮೂರ್ ಸಾವಿರದ ಐನೂರ ಎಂಬತ್ತೇಳು ಕೋಟಿ ಡೌನ್ ಆಗಿದೆ. ಹಾಗೆ ಕ್ವಾರ್ಟರ್ಲಿ ಕಂಪೇರ್ ಮಾಡಿದ್ರೆ ಇಲ್ಲೂ ಕೂಡ ನೋಡಬಹುದು ನಾಲ್ಕು ಸಾವಿರದ ನಾನ್ನೂರ ಐವತ್ತೇಳರಿಂದ ಮೂರ್ ಸಾವಿರದ ಐನೂರ ಎಂಬತ್ತೇಳು ಕೋಟಿಗೆ ಕುಸಿದಿದೆ. ಪರ್ಫಾರ್ಮೆನ್ಸ್ ಡೌನ್ ಇದೆ ಸೇಲ್ಸ್ ಅಲ್ಲಿ. ಇನ್ನು ನೆಟ್ ಪ್ರಾಫಿಟ್ ಅಲ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ಐನೂರ ಆರು ಕೋಟಿ, ಎಂಟುನೂರ ಮೂವತ್ತೊಂದು ಕೋಟಿ, ಆರ್ನೂರ ಹದಿನೈದು ಕೋಟಿ. ಅಂದ್ರೆ ಇಯರ್ಲಿ ಇಂಪ್ರೂವ್ ಆಗಿದೆ net profit, but quarterly down ಇದೆ ನೋಡಬಹುದು. ಸೈಮನ್ಸ್ ಲಿಮಿಟೆಡ್ ಕೂಡ ಕ್ವಾರ್ಟರ್ಲಿ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ. ನಂತರ ಗ್ಲೋಬಸ್ ಸ್ಪಿರಿಟ್ಸ್, ತುಂಬಾ ಜನ ಎಣ್ಣೆ ಸ್ಟಾಕ್ ಗಳನ್ನ ಕೇಳ್ತಾ ಇರ್ತಾರೆ. ಇದು ಒಂದು ಎಣ್ಣೆ ಕಂಪನಿನೇ. ಪರ್ಫಾರ್ಮೆನ್ಸ್ ನೋಡಬಹುದು, ಹಿಂದಿನ ವರ್ಷ ಆರ್ನೂರ ಎಂಬತ್ತೇಳು ಕೋಟಿ ಇತ್ತು, ಹಿಂದಿನ ಕ್ವಾರ್ಟರ್ಲಿ ಆರ್ನೂರ ಮೂವತ್ತೆಂಟು ಕೋಟಿ, ಈಗ ಆರ್ನೂರ ಎರಡು ಕೋಟಿ. ಡೌನ್ ಪರ್ಫಾರ್ಮೆನ್ಸ್ ಇದೆ. ಕ್ವಾರ್ಟರ್ಲಿ ಇಯರ್ಲಿ ಎರಡು ಕಡೆ ಸೇಲ್ಸ್ ಅಲ್ಲಿ ಡೌನ್ ಇದೆ ಪರ್ಫಾರ್ಮೆನ್ಸ್. ಇನ್ನು ನೆಟ್ ಪ್ರಾಫಿಟ್ ಗೆ ಬಂದ್ರೆ ಹಿಂದಿನ ವರ್ಷ ನಲವತ್ನಾಲ್ಕು ಕೋಟಿ ಲಾಭವನ್ನು ಗಳಿಸಿತ್ತು, ಹಿಂದಿನ ಕ್ವಾರ್ಟರ್ಲಿ ಒಂದು ಪಾಯಿಂಟ್ ಎರಡು ಎಂಟು ಕೋಟಿ, ಈಗ ಜಸ್ಟ್ ನಲವತ್ತೊಂದು ಲಕ್ಷ ಲಾಭವನ್ನು ಗಳಿಸಿದೆ. ಇಯರ್ಲಿ ಕ್ವಾರ್ಟರ್ಲಿ ಎರಡು ಕಡೆ ಡೌನ್ ಪರ್ಫಾರ್ಮೆನ್ಸ್ ಕಂಪನಿಯ ನಂಬರ್ಸ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಏನು ಕಂಡು ಬಂದಿಲ್ಲ ಅಂತ ಹೇಳ್ಬೋದು ಈ ಕ್ವಾರ್ಟರ್ ಅಲ್ಲಿ. ನಂತರ ಅಶೋಕ್ ಲೇಲ್ಯಾಂಡ್ ನ ರಿಸಲ್ಟ್ ಕೂಡ ಇವತ್ತು ಅನೌನ್ಸ್ ಆಗಿದೆ. ಪರ್ಫಾರ್ಮೆನ್ಸ್ ನೋಡಬಹುದು, ಹಿಂದಿನ ವರ್ಷ ಹನ್ನೊಂದು ಸಾವಿರದ ತೊಂಬತ್ಮೂರು ಕೋಟಿ ಇತ್ತು, ಹಿಂದಿನ ಕ್ವಾರ್ಟರ್ಲಿ ಹನ್ನೊಂದು ಸಾವಿರದ ನೂರ ನಲವತ್ತೆಂಟು, ಈಗ ಹನ್ನೊಂದು ಸಾವಿರದ ಒಂಬೈನೂರ ತೊಂಬತ್ತೈದು. ಇಯರ್ಲಿ ಕೂಡ ಜಾಸ್ತಿ ಆಗಿದೆ, ಕ್ವಾರ್ಟರ್ಲಿ ಕೂಡ ಜಾಸ್ತಿ ಆಗಿದೆ ಸೇಲ್ಸ್. ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ನೆಟ್ ಪ್ರಾಫಿಟ್ಗೆ ಬಂದ್ರೆ ಆರ್ನೂರ ಒಂಬತ್ತು ಕೋಟಿ ಇತ್ತು ಹಿಂದಿನ ವರ್ಷ, ಹಿಂದಿನ ಕ್ವಾರ್ಟರ್ಲಿ ಏಳ್ನೂರ ಅರವತ್ತೇಳು, ಈಗ ಎಂಟುನೂರ ಇಪ್ಪತ್ತು ಕೋಟಿ ಆಗಿದೆ. ಇಯರ್ಲಿ ಕ್ವಾರ್ಟರ್ಲಿ ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ, ಎರಡು ಕಡೆ ಅಪ್ ಆಗಿದೆ. ಓವರ್ ಆಲ್ ಅಶೋಕ್ ಲೇಲ್ಯಾಂಡ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ ಕ್ಯೂ ತ್ರೀ ನಲ್ಲಿ. ನಂತರ P F C power finance corporation ಕೂಡ ಇವತ್ತು ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ನಂಬರ್ಸ್ ನೋಡಬಹುದು. ರೆವೆನ್ಯೂ ಹಿಂದಿನ ವರ್ಷ ಇಪ್ಪತ್ಮೂರು ಸಾವಿರದ ಐನೂರ ಎಪ್ಪತ್ತೆರಡು ಕೋಟಿ ಇತ್ತು, ಹಿಂದಿನ ಕ್ವಾರ್ಟರ್ಲಿ ಇಪ್ಪತ್ತೈದು ಸಾವಿರದ ಏಳ್ನೂರ ಇಪ್ಪತ್ತೆರಡು ಕೋಟಿ, ಈಗ ಇಪ್ಪತ್ತಾರು ಸಾವಿರದ ಏಳ್ನೂರ ತೊಂಬತ್ತೆಂಟು ಕೋಟಿ. ಇಯರ್ಲಿ ಜಾಸ್ತಿ ಆಗಿದೆ, ಹಾಗೆ ಕ್ವಾರ್ಟರ್ಲಿ ಕೂಡ ಕಂಪನಿಯ ನಂಬರ್ಸ್ ಜಾಸ್ತಿ ಆಗಿದೆ. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ ಸೇಲ್ಸ್ ವೈಸ್. ಇನ್ನು ನೆಟ್ ಪ್ರಾಫಿಟ್ ವಿಚಾರಕ್ಕೆ ಬಂದ್ರೆ ಇಲ್ಲಿ ನೋಡಬಹುದು ಆರು ಸಾವಿರದ ಇನ್ನೂರ ತೊಂಬತ್ನಾಲ್ಕು ಕೋಟಿ ಇತ್ತು ಹಿಂದಿನ ವರ್ಷ, ಹಿಂದಿನ ಕ್ವಾರ್ಟರ್ಲಿ ಏಳು ಸಾವಿರದ ಇನ್ನೂರ ಹದಿನೈದು ಕೋಟಿ, ಈಗ ಏಳು ಸಾವಿರದ ಏಳ್ನೂರ ಅರವತ್ತು ಕೋಟಿ ಆಗಿದೆ. ಇಲ್ಲೂ ಕೂಡ ಇಯರ್ಲಿ ಕ್ವಾರ್ಟರ್ಲಿ ಎರಡು ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಇದೊಂದು ಫೈನಾನ್ಸಿಂಗ್ ಕಂಪನಿ ಆಗಿರೋದ್ರಿಂದ ಎನ್ ಪಿ ಎ ಕೂಡ ಚೆಕ್ ಮಾಡ್ಕೊಳ್ಬಹುದು, ಇಲ್ಲಿ ಮೆನ್ಷನ್ ಆಗಿಲ್ಲ. Over all N P A ಬಿಟ್ಟು ನಾವು ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಕ್ವಾರ್ಟರ್ಲಿ ಇಯರ್ಲಿ ಎರಡು ಕಡೆ ಪಿ ಎಫ್ ಸಿ ಅಲ್ಲಿ.
ನಂತರ ಎಚ್ ಎ ಎಲ್ ಕೂಡ ಇವತ್ತು ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ನೋಡಬಹುದು ಪರ್ಫಾರ್ಮೆನ್ಸ್ ಅನ್ನ. ಹಿಂದಿನ ವರ್ಷ ಆರು ಸಾವಿರದ ಅರವತ್ತೊಂದು ಕೋಟಿ ಇತ್ತು ರೆವೆನ್ಯೂ. ಹಿಂದಿನ ಕ್ವಾರ್ಟರ್ಲಿ ಐದು ಸಾವಿರದ ಒಂಬೈನೂರ ಎಪ್ಪತ್ತೇಳು ಕೋಟಿ, ಈಗ ಆರು ಸಾವಿರದ ಒಂಬೈನೂರ ಐವತ್ತೇಳು ಕೋಟಿ. ಇಯರ್ಲಿ ಜಾಸ್ತಿ ಆಗಿದೆ, ಹಾಗೆ ಕ್ವಾರ್ಟರ್ಲಿ ಕೂಡ ಜಾಸ್ತಿ ಆಗಿದೆ ಕಂಪನಿಯ ಸೇಲ್ಸ್. ಇನ್ನು ನೆಟ್ ಪ್ರಾಫಿಟ್ಗೆ ಬಂದ್ರೆ ಸಾವಿರದ ಇನ್ನೂರ ಐವತ್ನಾಲ್ಕು ಕೋಟಿ ಇತ್ತು, ನಂತರ ಸಾವಿರದ ನಾನೂರ ತೊಂಬತ್ತು ಕೋಟಿ, ಈಗ ಸಾವಿರದ ನಾನೂರ ಮೂವತ್ಮೂರು ಕೋಟಿ. ಇಯರ್ಲಿ ಅಪ್ ಆಗಿದೆ ಕಂಪನಿಯ ನೆಟ್ ಪ್ರಾಫಿಟ್, ಬಟ್ ಕ್ವಾರ್ಟರ್ಲಿ ಸ್ವಲ್ಪ ಮಟ್ಟಿಗೆ ಡೌನ್ ಇದೆ. ಸಾವಿರದ ನಾನೂರ ತೊಂಬತ್ತರಿಂದ ಸಾವಿರದ ನಾನೂರ ಮೂವತ್ಮೂರು ಕೋಟಿಗೆ ಇಳಿದಿದೆ. ಈ ರೀತಿಯ ಪರ್ಫಾರ್ಮೆನ್ಸ್ ಅನ್ನ ಎಚ್ ಎ ಎಲ್ ಕೊಟ್ಟಿದೆ ಕ್ಯೂ ತ್ರೀ ನಲ್ಲಿ. ನಂತರ ಹೈಟೆಕ್ ಪೈಪ್ಸ್ ಕೂಡ ರಿಸಲ್ಟ್ ಅನ್ನ ಇವತ್ತು ಅನೌನ್ಸ್ ಮಾಡಿದೆ. ಹಿಂದಿನ ವರ್ಷ ಐನೂರ ಹದಿನೆಂಟು ಕೋಟಿ, ಹಿಂದಿನ ಕ್ವಾರ್ಟರ್ಲಿ ಆರ್ನೂರ ಇಪ್ಪತ್ತೊಂದು, ಈಗ ಆರ್ನೂರ ಮೂವತ್ನಾಲ್ಕು. ಸೇಲ್ಸ್ ವೈಸ್ ಇಯರ್ಲಿ ಕ್ವಾರ್ಟರ್ಲಿ ಎರಡು ಕಡೆ ಇಂಪ್ರೂವ್ ಆಗಿದೆ. ಇನ್ನು ನೆಟ್ ಪ್ರಾಫಿಟ್ಗೆ ಬಂದ್ರೆ ಹನ್ನೆರಡು ಕೋಟಿ, ಹದಿನೈದು, ಈಗ ಹದಿನೇಳು. ಇಲ್ಲೂ ಕೂಡ ಇಯರ್ಲಿ ಕೂಡ ಅಪ್ ಆಗಿದೆ, ಕ್ವಾರ್ಟರ್ಲಿ ಕೂಡ ಅಪ್ ಆಗಿದೆ ಕಂಪನಿಯ ನೆಟ್ ಪ್ರಾಫಿಟ್. ಓವರ್ ಆಲ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಹೈಟೆಕ್ ಪೈಪ್ಸ್. ನಂತರ ಲೂಪಿನ್ ಕೂಡ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ಹಿಂದಿನ ವರ್ಷದ ನಂಬರ್ಸ್ ನೋಡಬಹುದು. ಐದ್ ಸಾವಿರದ ನೂರ ತೊಂಬತ್ತೇಳು ಕೋಟಿ ಇತ್ತು ಸೇಲ್ಸ್, ಹಿಂದಿನ ಕ್ವಾರ್ಟರ್ಲಿ ಐದ್ ಸಾವಿರದ ಆರುನೂರ ಎಪ್ಪತ್ಮೂರು ಕೋಟಿ, ಈಗ ಐದ್ ಸಾವಿರದ ಏಳ್ನೂರ ಅರವತ್ತೆಂಟು ಕೋಟಿ. ಇಯರ್ಲಿ ಕ್ವಾರ್ಟರ್ಲಿ ಇಲ್ಲೂ ಕೂಡ ಅಪ್ ಆಗಿದೆ, ಬಟ್ ಕ್ವಾರ್ಟರ್ಲಿ ಏನು ತುಂಬಾ ದೊಡ್ಡ ಮಟ್ಟದ ಡಿಫರೆನ್ಸ್ ಆಗಿಲ್ಲ, ಬಟ್ ಸ್ಟಿಲ್ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ನೆಟ್ ಪ್ರಾಫಿಟ್ಗೆ ಬಂದ್ರೆ ಆರ್ನೂರ ಹತ್ತೊಂಬತ್ತು ಕೋಟಿ, ಎಂಟುನೂರ ಐವತ್ತೊಂಬತ್ತು ಕೋಟಿ, ಎಂಟುನೂರ ಐವತ್ತೊಂಬತ್ತು ಕೋಟಿ. ಸೊ ಕ್ವಾರ್ಟರ್ಲಿ ಫ್ಲಾಟ್ ಇದೆ net profit, but yearly up ಆಗಿದೆ, ಅದನ್ನ ನೀವು ಇಲ್ಲಿ ನೋಡಬಹುದು. ಓವರ್ ಆಲ್ ಇಲ್ಲೂ ಕೂಡ ಡೀಸೆಂಟ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಲೂಪಿನಲ್ಲಿ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.